ಹಲೋ, ಸೌಬಲ ರಾಜನಾದ ಶಕುನಿ, ಏನಾಯಿತು ನಿನ್ನ ಛಲ, ಏನಾಯಿತು ನಿನ್ನ ಪ್ರತಿಜ್ಞೆ? ಅನ್ನದಾತ ಹರಸು ಮಕ್ಕಳಾದ ನಿಮ್ಮನ್ನು ಒಂದು ಹಿಡಿ ಅನ್ನಕ್ಕಾಗಿ ಹಂಗೈ ಚಾಚುವಂತೆ ಮಾಡಿದ ಆ ದುಷ್ಟ ದುರ್ಯೋಧನನ ಮನೆಯಲ್ಲಿ ಮೃಷ್ಟಾನ್ನ ಭೋಜನವನ್ನುಂಡು ಸುಖದ ಸುಪ್ಪತ್ತಿಗೆ ಮೇಲೆ ಮಲಗಿರುವೆಯ ಬಂಧು ದ್ರೋಹಿ, ಭ್ರಾತೃದ್ರೋಹಿ, ಸಹೋದರ ದ್ರೋಹಿ.
ಈ ಸೋಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅಲ್ಲೆಗಳೆಯುತ್ತಿರು ಅಧಮ ಮರುಳುಗಳೇ ಸದ್ದ. ಏನೀ ಕುಹಕ ಕಂಟಕದ ಕರ್ಕಶ ಕೇಕೆ, ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಭಾರತದ ಪ್ರಳಯ ತಾಂಡವ. ಅಖಂಡ ಭಾರತ ಖಂಡಕ್ಕೆ, ಅಖಂಡ ಭಾರತ ಖಂಡಕ್ಕೆ ಕುಹಕ ಕುಕ್ಷೀಕತೆಯ ಪ್ರವೀಣ, ಮಾಶ್ಚರ್ಯದ ಮಹಾನಿಪುಣ ಈ ಶೋಭಲರಾಜ ಶಕುನಿಯೊಡನೆ ನಿಮ್ಮೆಲ್ಲರ ಸರಸ ಸಲ್ಲಾಪ. ಓ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಜಾತ, ದುರ್ಮಾರ್ತ, ದುರುಳ ದುರ್ಯೋಧನನೇ, ಕೇಳು. ಅಂದು ಅಂದು ನಾ ನಿರಪರಾಧಿಗಳು ಗಾಂಧಾರ ವಂಶೋದಕರಾದ ನನ್ನನ್ನು, ನನ್ನ ಜನ್ಮದಾತನನ್ನು, ನನ್ನ 99 ಮಂದಿ ಸೋದರರನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ, ನನ್ನ ಗುಂಡಿಗೆಯು ನಡಗುತ್ತಿರುವುದು. ನನ್ನ ತಭಾಗ್ಯ ಸೋದರರಿಗೆ ನೀನು ನೀಡುತ್ತಿದ್ದ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ಆ ಇಡೀ ಕೂಳನ್ನು ನನ್ನ ಸೋದರರು ನನಗೆ ಕೊಟ್ಟು ನನ್ನ ಶ್ವಾಸದಲ್ಲಿ ಉಸಿರು ಬತ್ತದಾಗೆ ಮಾಡಿ ನಿನ್ನ ಮೇಲಿನ ಛಲ ತೀರಿಸಲೆಂದೇ ನನ್ನೊಬ್ಬನನ್ನು ಉಳಿಸಿ ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ ದೃಶ್ಯವು ನನ್ನ ಸ್ಫುಟಿಪಟಲದ ಲಚ್ಚಳೆದೆ ಉಳಿದು ನಿರಂತರವಾಗಿ ಬಡವಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಕ್ಷೀಕವಾಗಿರುವ ಈ ನನ್ನ ದೇಹವನ್ನು ಅಣುಅಣುವಾಗಿ ಅಣುಅಣುವಾಗಿ ಚಿತ್ರಿಸಿ ತೊಂಡರಿದರು ಸಹ ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತಿಕಾರಕ್ಕೆ ಪ್ರತಿಕಾರ ಎಂಬ ಮಾಶ್ಚರ್ಯದ ವಾಕ್ಯಗಳ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳಿನ್ನೆಲ್ಲ ಸಾಧ್ಯ? ದುಷ್ಟ ದುರ್ವಿಧಿಯ ಅಟ್ಟಾಸದಿಂದ ದುರ್ಮರ್ತನಾಗಿ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ, ಕೇಳು, ನಾನು ಸಹ ನಿನ್ನಂತೆಯೇ ನನ್ನ 99 ಮಂದಿ ಸೋದರನೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಮಂತರ ರಾಜರಿಂದ ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ಅಂದಿನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾಯಿತು ದುರ್ಯೋಧನ, ಗಾಳಿಗೋಪುರವಾಯಿತು. ಆದರೂ ಚಿಂತೆ ಇಲ್ಲ, ಗತಾಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಯಿತು. ಅಂತೆಯೇ ಅಂತೆಯೇ ನಾನು ನಿನ್ನೊಡನೆ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ಕೀಳಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತ ಮೋಸಗಾರನನ್ನು, ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ಯುಕ್ತಿಯನ್ನು ಅನುಸರಿಸಿ ಅಡಿಗಡಿಗೂ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋರಿಯಲ್ಲೇ ಮುಳುಗಿಸುವೆನು. ಆರದು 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 ಶಕುನಿಯ ರೋಷ, ಬೇರೂರದು ಕೌರವರಂಶ. ಆರದು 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 ಶಕುನಿಯ ರೋಷ, ಬೇರೂರದು ಕೌರವರಂಶ. ಬಣ್ಣಲ್ಲಿ ರಕ್ತವ ಹೊರಿಸಿ ಅವರ ಕಣ್ಣಲ್ಲಿ ನೀರನ್ನು ತರಿಸುವೆನ ಕೌರವ. ಮಣ್ಣಲ್ಲಿ ರಕ್ತವ ಹೊರಿಸಿ ಅವರ ಕಣ್ಣಲ್ಲಿ ನೀರನ್ನು ತರಿಸುವೆನ. ಸೇರಿಸಿ ಗುರು ಪಾಂಡವರ ಜೊತೆ, ಸೇರಿಸಿ ಗುರು ಪಾಂಡವರ, ಸೇರಿಸಿ ಗುರು ಪಾಂಡವರ ಜೊತೆ, ಸೇರಿಸಿ ಗುರು ಪಾಂಡವರ, ನಾ ಹಟ್ಟುವೆ ಯಮನಿಗೆ ಕೌರವರ. ಕೌರವ ಆರದು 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 ಶಕುನಿಯ ರೋಷ, ಬೇರೂರದು ಕೌರವರಂಶ, ಬೇರೂರದು ಕೌರವರಂಶ. ಆರಿಸಿ ಕಲಹ ಪತಾಕೆ ಅದರೊಳು ತೂರಿಸಿದೆ ಸಸಲಾಕೆ. ಆರಿಸಿ ಕಲಹ ಪತಾಕೆ ಅದರೊಳು ತೂರಿಸಿದೆ ಸಸಲಾಕೆ. ಎಬ್ಬಿಸಿ ಗುರು ಪಾಂಡವರ ಮೇಲೆಬ್ಬಿಸಿ ಗುರು ಪಾಂಡವರ, ಎಬ್ಬಿಸಿ ಗುರು ಪಾಂಡವರ ಮೇಲೆಬ್ಬಿಸಿ ಗುರು ಪಾಂಡವರ ನಾ ಹಟ್ಟುವೆ ಯಮನಿಗೆ ಗೌರವರ. ಆರದು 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 ಶಕುನಿಯ ರೋಷ ಬೇರೋರದು ಕೌರವರೋಂಶ ಬೇರೋರದು ಕೌರವರೋಂ ಬೇರೋರದು ಕೌರವ ವಂಶ. ಈ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನೆಬ್ಬಿಸಿ ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನ್ನವರಿಗಾಗಿ ಒಂದು ನಿಟ್ಟಿಸರು ಬಿಡುವರಿಲ್ಲದಂತೆ ಮಾಡಿ ನರಕದ ಮಾರ್ಗವನ್ನು ಎಡಿಸುವೆನು ದುರ್ಯೋಧನ, ನಿನಗೆ ನರಕದ ಮಾರ್ಗವನ್ನೇ ಎಳಿಸುವೆನು.
ಯಾರ ಶಕುನಿ?
ನಿನಗೆ ನಿನಗಲ್ಲವಯ್ಯ, ಆ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನಾಗಮನ.
ನಾನು ಮಾಡಿದ ಕಾರ್ಯವೇ ಯುಕ್ತವೇ ಶಕುನಿ?
ಚಿಂತೆ ಏಕೆ ಕುರುರಾಜ, ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೇನೆ ಸಮೇತರಾಗಿ ಹೊರಟನೆಂದು ದೂತನ ಈ ದಿನ ಸಮಾಚಾರವನ್ನು ತಂದನಲ್ಲವೇ?
ನಾನದಕ್ಕಾಗಿ ಚಿಂತಿಸುತ್ತಿಲ್ಲ ಶಕುನಿ. ಈ ದುರ್ಯೋಧನು ಅಸಹಾಯ ಶೂರನು. ತನ್ನೆರಡು ತೋಳ್ಬಳಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲ. ಆದರೆ ಜ್ಞಾತಿ ಹಿಂಸೆ, ದ್ವೈತ ಕಲಹ ಇದು ಉಚಿತವೇ ಶಕುನಿ? ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ಬಾರಿ ಹೇಳಿದನು. ಆದರೆ ಆತನ ಮಾತುಗಳನ್ನು ನಿರಾಕರಿಸಿದನು ಮಾವ.
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ದುರ್ಯೋಧನ. ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು, ಪರಮವೈರಿ. ಅವನ ಮಾತು ಪರಿಗ್ರವಲ ಬಿಡು ದುರ್ಯೋಧನ.
ಸಹೋದರ,
ಸಾಕುದುರುಳರ ದುರಾಗ್ರವಿದು ಸರಥೋ,
ಸಹೋದರ,
ಸಾಕುದುರುಳರ ದುರಾಗ್ರವಿದು ಸರಥೋ. ಸರಸ ಸರಸದೋಳ್ ವಿರಸವನಸಗೆ, ಸರಸ ಸರಸದೋಳ್ ವಿರಸವನಸಗೆ, ಸಾಕುದುರುಳರ ದುರಾಗ್ರವಿದು ಸರಥೋ. ಮಾನ ಹಾನಿಯ ವಿರದಿಸಿಯ ಮಗ ಯದುಪತಿ ವಿದುರನ ಮನೆಯಲ್ಲಿ ಸೇರುವ, ಮಾನ ಹಾನಿಯ ಮಗೆ ಯದುಪತಿ ವಿದುರನ ಮನೆಯನ್ನು ಸಾಕುದುರುಳರ ದುರಾಗ್ರವಿದು ಸರಸ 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 ದೋಳ್ವಿರ ಸವನಸಗಿ ಸಾಕುದುರುಳರ ದುರಾಗ್ರವಿದು ಸರಸೋ ಸಾಕುದುರುಳರ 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 ದುರಾಗ್ರವಿದು ಸರಸೋ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ.
ಸಹೋದರ,
ನಾಳೆ ಪ್ರಾತಃ ಕಾಲ ನಮ್ಮ ಈ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ ಅಣ್ಣ, ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ?
ಹೌದು
ಹೋಗು ತಮ್ಮ, ಅತಿಥಿ ಸರ್ಕಾರಕ್ಕೆ ಸಿದ್ಧಪಡಿಸು.
ಅಗ್ರಜ, ಆ ದುರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುತ್ತಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುವಂತೆ. ಅವನದು ಎಷ್ಟೊಂದು ಅವಹೇಳನ ಅಣ್ಣ, ಎಷ್ಟೊಂದು ಅವಹೇಳನ.
ಇದು ಅವ ಹೇಳನಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಮತ್ತ ಆತನಿಗೆ ಮತ್ತಾರಿರವರು? ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು.
ಅಗ್ರಜ, ಕೊಳಚಲವೆಂಬ ಗದೆಯನ್ನು ಹಿಡಿದ ಪಂತ ಆ ಬಂಡ ಭೀಮನ ಗುಂಡಿಗೆಯನ್ನು ಸೀಳಿ ಗುಂಡಿಗೆಯ ಬಿಸಿ ರಕ್ತವನ್ನು ಪಾನ ಮಾಡದೇ ಬಿಡುವುದಿಲ್ಲ.
ಸಹೋದರ,
ಆಗಿರುವಾಗ ಕೃಷ್ಣನಿಗೆ ಸತ್ಕಾರವಂತ ಸತ್ಕಾರ ಚಚ, ನನಗೊಪ್ಪದು ಒಪ್ಪದು ಒಪ್ಪದು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ
ಸಹೋದರ,
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ಇಂದ ಬಗೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ಇಂದ ಬಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕಬಡ್ಡಿ ಕೃಷ್ಣನ ಕೃತಿ ಬಚಾಲವ ಹರಿವುದು ಈ ಪರಿಯಸದಳವೈ. ಏ ಕಬಡ್ಡಿ ಕೃಷ್ಣನ ಕೃತಿ ಬಚಾಲವ ಹರಿವುದು ಈ ಪರಿಯಸದಳವೈ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಏ ನಲ್ಲೆಯರ ಗಲ್ಲನ ಮರ್ಮವ ಅರಿವುದು ಈ ಪರಿಯಸದಳವೈ.
ಸಹೋದರ,
ಗಜ, ಏ ನಲ್ಲೆಯರ ಗೊಲ್ಲನ ಮರ್ಮವ ಅರಿವುದು ಈ ಪರಿಯಸದಳವೈ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರವಿರಲಿ.
ಕಬಡ್ಡಿ ಕೃಷ್ಣನ ಕೃತಿಮ ಜಾಲವ ಹರಿಯುವುದು ಈ ಪರಿಯ ಸದಳವೈ.
ಮಾವ,
ಕಬಡ್ಡಿ ಕೃಷ್ಣನ ಕೃತಿಮ ಜಾಲವ ಹರಿಯುವುದು ಈ ಪರಿಯ ಸದಳವ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರವಿರಲಿ.
ಸಹೋದರ ಸಹೋದರ ಸಹೋದರ, ನೋಡಿದೆ ಮಾವ, ನನ್ನ ಸಹೋದರ ಕ್ರೋಧಾಗ್ನಿಯನ್ನು ನನಗೂ ಒಂದು ಸಾರಿ ಶಾಂತ ಮಾಡುವುದು ನನಗೊಂದು ಸಾರಿ ದುಸ್ಸಾಹವೆನಿಸುವುದು. ಈಗೇನು ಮಾಡುವುದು ಮಾವ? ಕೃಷ್ಣರ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ?
ಕೃಷ್ಣನು ಶಾಂತಿಗಾಗಿ ಬಂದವನಲ್ಲ ದುರ್ಯೋಧನ. ಆಗಿದ್ದ ಪಕ್ಷದಲ್ಲಿ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾಗದಂತ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ?
ಮಾವ ಮಾವ, ಆ ಕೃಷ್ಣನಲ್ಲಿ ನಿನಗೆ ಏಕೆ ಇಷ್ಟೊಂದು ದ್ವೇಷ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನೇ ನಿರ್ಮೂಲ ಮಾಡಲೆಂದೇ ಆತನ ಅವತರಿಸಿರುವುದು. ಭಕ್ತಿ ವೈರಾಗ್ಯಗಳ ನೆಪದಿಂದ ಭಕ್ತಿ ಪ್ರದರ್ಶನ ಮರಳಾಗಿ ಯಾರು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು.
ಪೂಜಿಸುವರು.
ಜರಾಸಂಧ, ಶಿಶುಪಾಲ ಇವರು ನಿನಗೆ ಎಂತಹ ಮಿತ್ರರಾಗಿದ್ದರಯ್ಯ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರುಳೋ ಮರುಳೋ ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸೋದರರನ್ನು ಸುರಪಾನ ಪ್ರಮತ್ರನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡವನು. ಇಂಥವನಿಗೆ ಮನ್ನಣೆ ಹೇ ದುರ್ಯೋಧನ.
ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಹಾಗಾದರೆ ಆ ದಿನ ನನ್ನ ದ್ವಾರಕೆಗೆ ಏಕೆ ಕಳಿಸಿದೆ ಮಾವ?
ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ.
ಏನು ಮಾವ ನಿನ್ನ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲ ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ ಕೌರವೇಶ್ವರ?
ಕಿತ್ತ ಬಳಿಕ ಶಕುನಿ.
ಕೃಷ್ಣನಿಗಿಂತ ಅನುವಿಜಯನ ಮತ್ತವ ಯಾದವ ಸೈನ್ಯವೇ ನಿನಗೆ ಹೆಚ್ಚು ಅವಶ್ಯಕತೆ ಆಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ಈಗ ನಿನಗೊದಗಿರುವುದು. ಕೃಷ್ಣನು ನಿನ್ನ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ
ವಹಿಸಿದ್ದರೆ
ನನಗೆ ನೀನು ಬೇಡ, ನಿನ್ನ ಪಕ್ಷ ಸೈನ್ಯವು ಮಾತ್ರ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗುತ್ತಿತ್ತು. ಆದರೆ ಆ ಅರ್ಜುನನು ನಿನ್ನನ್ನು ಉದ್ಧಾರ ಮಾಡಿದನು ಕೌರವೇಶ್ವರ.
ಮಾವ ಮಾವ, ನೀನೇಳುವಂತಹ ವಂಚಕಿನೇ ಆಗಿರಬಹುದು. ಆದರೆ ಆದರೆ ಅವನ ಮೇಲೆ ವಿವೇಚನವಿಲ್ಲ. ಆ ಪಾಂಡವರು ಹಿಂಸಿಸಬೇಕಾಗುವುದಲ್ಲ ಮಾವ.
ಪಾಂಡವರಿಂದ ಕೃಷ್ಣನು ಬೇರೆ ಮಾಡಲಾಗದು ದುರ್ಯೋಧನ.
ಏಕೆ ಮಾವ?
ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು
ಇರಬಹುದು.
ನೀನೇನಾದರೂ ಶಾಂತಿ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ.
ಕೊಟ್ಟೆಯಾದರೆ ಶಕುನಿ!
ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಅವರು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿ ನಡೆಯುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ ದೈನೀರುತ್ತಿಯೇ ಕೈಯ ದೇಯಿ ದೇಯಿ ಎಂದು.
ಸರಿಯಾಗಿ ಹೇಳಿದೆ ಸೌಭದ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಸಂಧಿಯ ನೆಪದಿಂದ ಭಾರಿ ಭಾರಿ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು ಮಾವ, ಆಗಲೇಬೇಕು.
ಆ ವಿಚಾರದಲ್ಲಿ ನಂದೊಂದು ಸಲಹೆ ಕೌರವೇಶ್ವರ.
ಏನು ಮಾವ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ಇನ್ನು ಸಭೆಗೆ ವೇಳೆಯಾಯಿತು, ನೀ ನಡೇ ಕೌರವೇಶ್ವರ.
ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ ಮಾವ. ನಾನಿನ್ನು ಬರಲೇ ಮಾವ?
ನಡೆ ನಡೆ ದುರ್ಯೋಧನ, ನಡೆ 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 ಕುರುಕುಲ ಕೀಟವೇ ನಡೆ, ಏ ಥು ನಡೆ. ಕೊಬ್ಬಿದ ಕುರಿಯನ್ನು ಉಬ್ಬಿದ ರಣಮಾರಿಯ ಮುಂದೆ ಬಲಿ ಕೊಟ್ಟಾಗೆ ನಾನು ನಿನ್ನ ಬಲಿ ಕೊಡದಿದ್ದರೆ ನಾನು ಶಕುನಿಯೇ. ಶಕುನಿ ಎಂಬ ಮೂರಕ್ಷರ ಅರ್ಥವನ್ನು ತಿಳಿಯದ ಮೂಡ ಕೇಳು. ಶಾ ಎಂದರೆ ಶಕ್ತಿ ಪ್ರಧಾನರಾದ, ಕೂ ಎಂದರೆ ಈ ನಿನ್ನ ಕುರುಕುಲವನ್ನು, ನೀ ಎಂದರೆ ನಿರ್ಮಾಂಸಗೊಳಿಸುವನೇ ಶಕುನಿ.
ಅಧಿಕಾರ ಅಧಿಕಾರ ನನ್ನದು ನನ್ನದು ಎಂದು ಉಬ್ಬುಬ್ಬಿ ಮೆರೆಯುತ್ತಿರುವೆಯ ಕುರುಡನ ಕೊನ್ನೆ. ಇನ್ನೆಲ್ಲಿಯುವುದೋ ಈ ನಿನ್ನ ಅಧಿಕಾರ? ಎಷ್ಟು ದಿನ ತಾನೇ ಇರುತ್ತೆ ನಿನ್ನ ಅಧಿಕಾರ? ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯಲೆಂದೇ ನನ್ನ ಮನದಲ್ಲಿ. ಕೌರವ, ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ, ನಿನ್ನ ಕೊಲನಾಶ ಮೈಲೆಂದೇ ನನ್ನ ಮನದಲ್ಲಿ. ದಟೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ನನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಕೌರವ, ವೀರಧನವ ಹಿಡಿದು ನಿಂತ ಸೂರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಪಾಪ ಕರ್ಣ, ವೀರಧನವ ಹಿಡಿದು ನಿಂತ ಸೂರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಹಿಡಿದೆದ್ದು ನಿಲ್ಲುವನು ಭೀಮಸೇನನು.
ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತುಂಡುಗೈವನು, ತನ್ನ ಗದೆಯಿಂದ ರುಂಡ ತುಂಡುಗೈವನು. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ? ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ, ಅಧಿಕಾರ, ಅಧಿಕಾರ ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ಮೂರ್ಖ ನಾನು ನೋಡುವೆ.